ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾದ ಸುದ್ದಿ ಸಿಗಲಿದೆ. ಹೌದು, ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ 17ನೇ ಕಂತು ಅತಿ ಶೀಘ್ರದಲ್ಲೇ ರೈತನ ಖಾತೆಗೆ ತಲುಪಲಿದೆ. ಅಂದರೆ ಇನ್ನೇನು 10 ಅಥವಾ 15 ದಿನದ ಒಳಗಾಗಿಯೇ ರೈತನಿಗೆ ಹಣ ಜಮೆಯಾಗಲಿದೆ. ಹೇಗೆ ಎಂಬುದನ್ನು ನೋಡೋಣ. ಪ್ರತಿಯೊಬ್ಬ ರೈತರು ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳೋದಕ್ಕೂ ಮುಂಚೆ ತಪ್ಪದೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲು ಕೂಡ ಮರೆಯಬೇಡಿ. ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯನ್ನ ಕೇಂದ್ರ ಸರ್ಕಾರ ಜಾರಿಗೆಯನ್ನ ಮಾಡಿ ಪ್ರತಿ ವರ್ಷ ರೈತನ ಖಾತೆಗೆ 6,000 ರೂಪಾಯಿ ಮೊತ್ತವನ್ನು ಹಾಕಿದೆ. ಹೌದು, ಸತತ 10 ವರ್ಷದಿಂದ ರೈತನ ಖಾತೆಗೆ 2,000 ರೂಪಾಯಿ ಹಣ ಜಮೆಯಾಗಿದೆ. ಈ ಬಾರಿ ರೈತನಿಗೂ ಕೂಡ ಈಗ 10 ದಿನದಲ್ಲಿ ಹಣ ಸೇರಲಿದೆ. ಹೌದು, ಜೂನ್ 4ರಂದು ಫಲಿತಾಂಶ ಆದ ನಂತರ ಯಾವ ಪಕ್ಷ ಅಧಿಕಾರಕ್ಕೆ ಬರಲಿದೆ ಎಂಬುದು ತಿಳಿಯಲಿದೆ. ಈ ಒಂದು ಕಾರಣದಿಂದಾಗಿ ಫಲಿತಾಂಶದ ಮೊದಲೇ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ 2,000 ರೈತನ ಖಾತೆಗೆ ತಲುಪಲಿದೆ. ಹೌದು, ಈಗಾಗಲೇ ಬರೋಬ್ಬರಿ 16 ಕಂತುಗಳನ್ನು ರೈತರು ಪಡೆದುಕೊಂಡಿದ್ದಾರೆ. ಅಂದರೆ ಬರೋಬ್ಬರಿ ಪ್ರತಿಯೊಬ್ಬ ರೈತ ಕನಿಷ್ಠ 2,000 ರೂಪಾಯಿನಿಂದ ಗರಿಷ್ಠ 30ರಿಂದ 36,000 ರೂಪಾಯಿ ತನಕ ಹಣವನ್ನು ಪಡೆದುಕೊಂಡಿದ್ದಾನೆ. ಈ ಒಂದು ಯೋಜನೆಯಡಿಯಲ್ಲಿ ಪ್ರತಿಯೊಬ್ಬ ರೈತನು ಅಂದರೆ ಸಣ್ಣ ಆಧಾರದ ಮೇಲೆ ಜಮೀನನ್ನು ಹೊಂದಿರುವ ರೈತರು ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕಿ ಲಾಭವನ್ನು ಪಡೆದುಕೊಂಡಿದ್ದಾರೆ. ಅತಿ ಕಡಿಮೆ ಹಿಡುವಳಿಯನ್ನು ಹೊಂದಿರುವ ರೈತ ಯೋಜನೆಯಡಿಯಲ್ಲಿ ಫಲಾನುಭವಿಗಳು ಆಗಿದ್ದಾರೆ. ಹೌದು, ಈಗ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ 17ನೇ ಕಂತಿಗಾಗಿ ಹಲವು ರೈತರು ನಿರೀಕ್ಷೆಯಲ್ಲಿ ಇದ್ದಾರೆ. ಅಂತಹ ರೈತರಿಗೆ ಇದೇ ಮೇ ತಿಂಗಳ ಅಂತ್ಯದ ಒಳಗೆ ಮೊತ್ತ ಜಮೆಯಾಗಲಿದೆ. ಹಾಗೆ ಫಲಿತಾಂಶದ ಮೊದಲೇ ಈ ಒಂದು ಮೊತ್ತ ಜಮೆಯನ್ನ ಮಾಡಲು ಕೇಂದ್ರ ಸರ್ಕಾರ ಎಲ್ಲ ರೀತಿಯ ಸಿದ್ಧತೆಯನ್ನ ಕೂಡ ನಡೆಸಿಕೊಂಡಿದೆ ಎಂಬ ಸುದ್ದಿ ತಿಳಿದು ಬಂದಿದೆ. ಆದರೆ ಅಧಿಕೃತವಾಗಿ ಯಾವುದೇ ಒಂದು ದಿನಾಂಕವನ್ನು ತಿಳಿಸಿಲ್ಲ. ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಹಣ ಜಮಾವಾಗುವ ಕುರಿತು ಅತಿ ಶೀಘ್ರದಲ್ಲೇ ದಿನಾಂಕವೂ ಕೂಡ ಹೊರಬೀಳಲಿದೆ. ಯಾವ ದಿನಾಂಕದಂದು ರೈತನ ಬ್ಯಾಂಕ್ ಖಾತೆಗೆ ಮೊತ್ತ ಜಮೆಯಾಗಲಿದೆ ಎಂಬುದನ್ನು ಒಟ್ಟಿನಲ್ಲಿ ಜೂನ್ 4 ಅಥವಾ ಜೂನ್ ತಿಂಗಳಿನಲ್ಲಿ ಫಲಿತಾಂಶ ಬರಲಿದ್ದು, ಈ ಫಲಿತಾಂಶದ ನಂತರ ಯಾವ ಪಕ್ಷ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರಲಿದೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದಲ್ಲಿ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಮುಂದುವರಿಯುತ್ತದೆ. ಹಾಗೆ ಹೆಚ್ಚಿನ ಒಂದು ಮೊತ್ತವೂ ಕೂಡ ರೈತನಿಗೆ ಈ ಒಂದು ಯೋಜನೆಯಡಿಯಲ್ಲಿ ಸಿಗಬಹುದು. ಇದರ ಜೊತೆಗೆ ಕೇಂದ್ರದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಲ್ಲಿ ರೈತರ ಸಾಲ ಮನ್ನಾ ಆಗುವ ಸಾಧ್ಯತೆಯೂ ಕೂಡ ಇರುತ್ತದೆ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಹೊಸ ಹೊಸ ಸುದ್ದಿಯ ಜೊತೆಗೆ. ಅಲ್ಲಿ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ತಪ್ಪದೇ ಈ ಒಂದು ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ಒಂದು ವಿಡಿಯೋನ ಮರೆಯದೆ ಹಂಚಿಕೊಳ್ಳಿ.